ಒಂದು ಕಾಲದ ಗಣಿದಣಿಗಳು, ಗಣಿಯಲ್ಲಿ ದುಡ್ಡು ಮಾಡಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟವರು. ರಾಜಕೀಯ ಮೀರಿದ ಸ್ನೇಹ ಇವರಲ್ಲಿತ್ತು. ಅವರೇ Janardhan Reddy ಹಾಗೂ ಶ್ರೀರಾಮುಲು. ಗಣಿ ಮೂಲಕ ರಾಜಕೀಯಕ್ಕೆ ಬಂದು 2008ರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಸುಮಾರು 20 ವರ್ಷಗಳ ಸ್ನೇಹ ಇವರದ್ದು. ಆದ್ರೆ ಶ್ರೀರಾಮುಲು ಮತ್ತು ಗಾಲಿ Janardhan Reddy ನಡುವಿನ ಸ್ನೇಹ ಹಳಸಿ ಬಹಿರಂಗ ಕಿತ್ತಾಟದ ಹಂತಕ್ಕೆ ತಲುಪಿದೆ. ಈಗಾಗಲೇ ಇಬ್ಬರು ನಾಯಕರು ಬಹಿರಂಗವಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಕ್ಕಪಕ್ಕದಲ್ಲೇ ಮನೆಯನ್ನ ಮಾಡಿಕೊಂಡಿದ್ದ ಇಬ್ಬರು ಸ್ನೇಹಿತರು ಎರಡು ಮನೆಗಳಿಗೆ ಸಂಪರ್ಕ ಕಲ್ಪಿಸೋಕೆ ಇಟ್ಟಿದ್ದ ಕಾಂಪೌಂಡ್ ಗೇಟ್ ಕೂಡ ಮುಚ್ಚಲಾಗಿದೆ. ಆದ್ರೆ ಈಗ ಇಬ್ಬರು ಒಂದಾಗಲಿದ್ದು ಬಳ್ಳಾರಿಯಲ್ಲಿ ಮತ್ತೆ ಇಬ್ಬರ ಯುಗ ಆರಂಭ ಆಗೋ ಲಕ್ಷಣಗಳು ಕಾಣ್ತಾ ಇವೆ. ಅನೇಕ ವರ್ಷ ಜೊತೆಗಿದ್ದ ಇವರ ಸ್ನೇಹ ಹಳಸೋಕೆ ಕಾರಣ ಕಳೆದ ವರ್ಷ ನಡೆದ ಸಂಡೂರು ಬೈ ಎಲೆಕ್ಷನ್. ಅಲ್ಲಿ ಬಿಜೆಪಿ ಪರ ರೆಡ್ಡಿ ಆಪ್ತ ಬಂಗಾರು ಹನುಮಂತು ಸ್ಪರ್ಧೆಯನ್ನ ಮಾಡಿದ್ರು. ಈ ಕ್ಷೇತ್ರದ ಟಿಕೆಟ್ ತಮ್ಗೆ ಸಿಗುತ್ತೆ ಅಂತ ಅಂದುಕೊಂಡಿದ್ದ ಶ್ರೀರಾಮುಲು ಕನಸು ನುಚ್ಚು ನೂರಾಗಿತ್ತು. ಆದ್ರೂ ಕೂಡ ಎಲೆಕ್ಷನ್ ಅಲ್ಲಿ ರಾಮುಲು ರೆಡ್ಡಿ ಜೊತೆ ಸೇರಿ ಬಂಗಾರು ಹನುಮಂತು ಪರ ಪ್ರಚಾರ ಮಾಡಿದ್ರು. ಆದ್ರೆ ಅದಾದ ಬಳಿಕ ಕಾಂಗ್ರೆಸ್ ವಿರುದ್ಧ ಬಂಗಾರು ಹನುಮಂತು ಸೋಲ್ಬೇಕಾಯ್ತು. ಅದಕ್ಕೆ ರಾಮುಲುನೇ ಕಾರಣ ಅಂತ ರೆಡ್ಡಿ ಆರೋಪ ಮಾಡಿದ್ರು. ಅದಕ್ಕೆ ಕೌಂಟರ್ ಕೊಟ್ಟಿದ್ದ ರಾಮುಲು ನನ್ನ ರಾಜಕೀಯವಾಗಿ ಮುಗಿಸೋಕೆ ರೆಡ್ಡಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದಿದ್ರು. ಹೀಗಾಗಿ ಕಳೆದ ಜನವರಿಯಿಂದ ಇಬ್ಬರ ನಡುವೆ ಗಲಾಟೆಯಾಗಿ ಸ್ನೇಹ ಮುರಿದು ಬಿದ್ದು ತಮ್ಮ ತಮ್ಮ ಮನೆಗಳ ಕಾಂಪೌಂಡ್ ಗೇಟ್ಗೂ ಬೀಗ ಹಾಕಿದ್ರು. ಇದರಿಂದ ಬಿಜೆಪಿಗೆ ಹಿನ್ನಡೆಯಾಗಿತ್ತು. ದೊಡ್ಡ ನಾಯಕರು ದೂರವಾಗಿದ್ದು ಒಂದು ಮಾಡೋಕೆ ಪ್ರಯತ್ನ ಆಗುತ್ತಲೇ ಇತ್ತು. ಈಗ ಅದಕ್ಕೆ ಟೈಮ್ ಬಂದಿದೆ. ಇಬ್ಬರ ನಡುವೆ ಸಂಧಾನಕ್ಕೆ ಕೇಂದ್ರ ಸಚಿವ ಸೋಮಣ್ಣ ನಿಂತಿದ್ದಾರೆ. ಗಂಗಾವತಿ ಶಾಸಕ ಗಾಲಿ Janardhan Reddy ಮತ್ತು ಮಾಜಿ ಶಾಸಕ ಬಿ ಶ್ರೀರಾಮುಲು ಅವರ ನಡುವಿನ ವೈಮನಸ್ಸು, ಜಗಳ, ಮನಸ್ತಾಪ ಎಲ್ಲದಕ್ಕೂ ಪೂರ್ಣ ವಿರಾಮ ಬೀಳೋದು ಖಚಿತವಾಗಿದೆ. ರಾಜಿ ಸಂಧಾನಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಬ್ಬರನ್ನ ದೆಹಲಿಗೆ ಕರೆದಿದ್ದಾರೆ. ಈ ಬಗ್ಗೆ Janardhan Reddy ಸಹೋದರ ಮತ್ತು ಮಾಜಿ ಶಾಸಕ ಜಿ ಸೋಮಶೇಖರ್ ರೆಡ್ಡಿ ಮಾತನಾಡಿ, ಇಬ್ಬರು ಯಾವುದೋ ಒಂದು ಕಾರಣಕ್ಕೆ ದೂರವಾಗಿದ್ದಾರೆ, ಪುನಃ ಒಂದಾಗ್ತಾರೆ ಅಂತ ಹೇಳಿದ್ರು.
ನನ್ನ ಸಹೋದರ Janardhan Reddy ಆಗಲಿ ಶ್ರೀರಾಮುಲು ಆಗಲಿ ಭಾಳ ವರ್ಷಗಳಿಂದ ಸ್ನೇಹಿತರು ಅವರು. ಸಂಧಾನ ವಿಷಯ ಅಲ್ಲಿ ಬರಲ್ಲ. ಸೋಮಣ್ಣ ಸಾರ್ ಅವರು ಕರೆದಿದ್ದಾರೆ, ಇಬ್ಬರು ಡೆಲ್ಲಿಗೆ ಬರ್ರಿ ಅಂತೇಳಿ. ಅವರಿಬ್ಬರು ಹೋಗಿ ಅಲ್ಲಿ ಸಂಧಾನ ಮಾಡಿಕೊಂಡು ಅದೇನು ಫ್ರೆಂಡ್ಶಿಪ್ ಅಷ್ಟೇ, ಅದು ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಬಂದುಬಿಡ್ತಾರೆ ಅಷ್ಟೇ.
ಅಲ್ಲಿ ಹಳೆ ಗತ ವೈಭವ ಬರುತ್ತಂತೆ ಸರ್.
100ಕ್ಕೆ 100%.
ಯಾಕಂದ್ರೆ
ಬಳ್ಳಾರಿ ಜಿಲ್ಲೆ ಅಲ್ಲ, ಇಡೀ ನಾರ್ತ್ ಕರ್ನಾಟಕ ಕಂಪ್ಲೀಟ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಷ್ಟೇ.
ಸಣ್ಣ ಮನಸ್ತಾಪ ಇತ್ತು ಎಲ್ಲೋ ಒಂದ್ ಕಡೆ.
ಅದೇ
ಕಾಂಗ್ರೆಸ್ನವ್ರು ಹೇಳ್ತಾರೆ ಕನಸಿನ ಮಾತದು ಬಳ್ಳಾರಿಯಲ್ಲಿ ಮತ್ತೆ ಬಿಜೆಪಿ ಬರೋದು ಅಂತ ಅವರು ಹೇಳ್ತಾರೆ.
ಹೌದಣ್ಣ. ಈಗ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಯಲ್ಲಿ ಈಗ ಟಾಕ್ ಏನಂತಂದರೆ, ಅಂದರೆ ಒಳ್ಳೆಯವ್ರನ್ನ ಕಳ್ಕೊಂಡಿವಿ, ಎಂಥವ್ರನ್ನ ಗೆಲ್ಲಿಸ್ಬಿಟ್ಟಿವಲ್ಲ ಅಂತೇಳಿ ಮನಸ್ಸಿಗೆ ಜನರೇ ನೋವು ಪಡ್ತಾ ಇದ್ದಾರೆ ಅಷ್ಟೇ.
ಸರ್, ನೀವು ರಾಮುಲು ಜೊತೆ ಇವ್ರ ಜೊತೆ ಮಾತಾಡಿದ್ರಿ ನೀವು?
ರಾಮುಲು ಮತ್ತು
ನನ್ನ ರಾಮುಲು ನನಗೆ ತಮ್ಮನೇ, Janardhan Reddy ಕೂಡ ತಮ್ಮನೇ.
ಸಂಧಾನ ಯಶಸ್ವಿ ಆಗಿದೆ.
ಅಲ್ಲ, ನಾನು ಯಶಸ್ವಿ ಹೋಗ್ಬೇಕಲ್ಲಿ, ಬೆಂಗಳೂರು ಡೆಲ್ಲಿಗೆ ಹೋಗಿ ಮಾಡ್ಕೊಂಡು ಬಂದ್ಬಿಡ್ತಾರೆ ಅಷ್ಟೇ.
ಯಶಸ್ವಿ ಆಗತ್ತಂತ
ಆಗುತ್ತೆ ಅಂತೇಳಿ ನನಗೆ
ತಡ್ರಿ ಸರ್, ಆಮೇಲೆ ಕೇಳಿ ಸರ್. ಸರ್, ಅದಕ್ಕೆ ತಡ್ರಿ ಸರ್. ಸರ್, ಯಶಸ್ವಿ ಆಗತ್ತಂತ ಭರವಸೆ ಐತೆ ಸರ್.
ಯಶಸ್ವಿ ಆಗುತ್ತೆ, 100ಕ್ಕೆ 100% ಭರವಸೆ ಇದೆ ನನಗೆ.
ಆದ್ರೆ Janardhan Reddy ಮಾತ್ರ ರಾಮುಲು ನನ್ನ ಮಧ್ಯೆ ಯಾವ ಮಧ್ಯಸ್ಥಿಕೆ ಬೇಕಾಗಿಲ್ಲ, ತಮ್ಮ ಮತ್ತು ರಾಮುಲು ಸ್ನೇಹದ ಬಗ್ಗೆ ಮಾತನಾಡೋದು ಬೇಡ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮಿಬ್ಬರ ಮಧ್ಯೆ ಯಾರೂ ಬೇಕಾಗಿಲ್ಲ, ಯಾವುದೇ ವಿಚಾರದಲ್ಲಿ ಪ್ರೀತಿ ಅಭಿಮಾನ ಅನ್ನೋದು ಒಂದು ಘಟನೆಯಿಂದ ಬದಲಾವಣೆ ಆಗಲ್ಲ. ನಾವಿಬ್ಬರು ಕೂಡ ನನ್ನ ಮಗನ ಜೂನಿಯರ್ ಸಿನಿಮಾ ನೋಡ್ತೀವಿ ಅಂತ ಒಂದಾಗೋ ಸೂಚನೆಯನ್ನ ಕೊಟ್ರು.
ರಾಮುಲು ಅವರು ನಾನು ಇಬ್ಬರು ಕೂಡ ಒಟ್ಟಿಗೆ ಸಿನಿಮಾನ ನಾವು ನೋಡೋದಾಗುತ್ತೆ. ಯಾವುದೇ ಒಂದು ವಿಚಾರದಲ್ಲೂ ಕೂಡ ಪ್ರೀತಿ ಅಭಿಮಾನ ಅನ್ನೋದು ಸುಮ್ಮನೆ ಅಂದ್ರೆ ಯಾವುದೋ ಒಂದು ಘಟನೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅನ್ನೋದು ಬೇಡ. ಅದು ಒಂದು ಮಾಮೂಲು ಸ್ನೇಹ ಅಲ್ಲ. 15-16 ವರ್ಷಗಳ ವಯಸ್ಸಿಂದ ಇರುವಂಥದ್ದು 30-40 ವರ್ಷದ ಸ್ನೇಹ. ಆ ವಿಷಯದಲ್ಲಿ ಯಾರು ಏನು ಗೊಂದಲ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರ ಮಧ್ಯಸ್ಥಿಕೆನೂ ನಮ್ಗೆ ಬೇಕಾಗಿಲ್ಲ. ಅದು ಯಾವುದ್ರ ಬಗ್ಗೆ ನಾನು ಮಾತಾಡಿಲ್ಲಮ್ಮ. ನಮ್ಮಿಬ್ಬರ ನಡುವೆ ಯಾರು ಬೇಕಾಗಿಲ್ಲ ಅಷ್ಟೇ.
ಈ ಕಡೆ ರಾಮುಲು ಕೂಡ ನಮ್ಮ ನಡುವೆ ಯಾವುದೇ ವೈಮನಸ್ಸಿಲ್ಲ, ಅವರು ಅದೊಂದು ದಿನ ನನ್ನ ವಿರುದ್ಧ ಮಾತನಾಡಿದ್ರು ಮತ್ತು ನಾನು ಒಂದು ಮಾತನಾಡಿದ್ದೆ, ಅಷ್ಟೇ ನಡೆದಿದ್ದು. ಅದಾದ ಮೇಲೆ ಅವರು ನನ್ನ ವಿರುದ್ಧ ಮಾತನಾಡಿಲ್ಲ, ನಾನು ಅವರ ಬಗ್ಗೆ ದೂಷಣೆ ಮಾಡಿಲ್ಲ. ಬಿಜೆಪಿ ಪಕ್ಷಕ್ಕಾಗಿ ನಾವು ಮತ್ತೆ ಒಂದಾಗ್ತೇವೆ ಅಂತ ಹೇಳಿದ್ರು.
ಅಲ್ಲ, ಅದು ಯಾಕ ಅದು ಅವರು ಅವತ್ತಿನ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಯಾರೋ ಒಬ್ರು Janardhan Reddy ಮಾತಾಡಬೇಕೆಂದೇಳಿ ಅವ್ರು Janardhan Reddy ಅವ್ರಿಗೆ ಹಚ್ಕೊಟ್ರು. ಹಚ್ಚಿದಂಥ ಟೈಮಲ್ಲಿ ಎಲ್ಲಿದ್ದೀರಿ ಅಂದ್ರೆ ಹೊರಗಡೆ ಇದೀವಿ ಅಂತ ಹೇಳಿದ್ರು. ಹೊರಗಡೆ ಇದೀವಿ ಅಂತ ಹೇಳಿದ್ರೆ ಅವ್ರು ಡೆಲ್ಲಿಗೆ ಬರ್ತೀರಾ ಅಂತ ಹೇಳಿದ್ರು. ಡೆಲ್ಲಿಗೆ ಬರ್ತೀವಿ ಅಂದ್ರೆ ರಾಮುಲವ್ರಿಗೆ ಸೇರಿಸ್ಕೊಂಡು ಬಾ ಅಂತ ಹೇಳಿದ್ದಾರೆ. ಗೊಂದಲ ಪ್ರಯತ್ನ ಅಂದ್ರೆ ನಮ್ಮ ಮತ್ತೆ ಅವ್ರ ಮುಂದೆ ಏನು ಗೊಂದಲನೇ ಇಲ್ಲ. ನಾನು ಭಾಳ ಕ್ಲಾರಿಟಿಯಾಗಿ ಕೊಟ್ಟಿದ್ದೀನಿ. ನಾವು ಯಾವತ್ತಿದ್ರು ಕೂಡ ಮುರ್ಕೋಬೇಕಾದ್ರೆ ಮುರ್ಕೊಂಡು ಬೀಳೋರು, ಕೂಡಂಗಿದ್ರೆ ಕೂಡ್ಕೊಂಡು ಬಾಳೋರು. ನಾವು ಅವತ್ತು ಕೂಡ ಹೇಳಿದ್ವಿ, ಅವತ್ತಿದ್ದಂಥ ಪರಿಸ್ಥಿತಿಯಲ್ಲಿ ಅವ್ರು Janardhan Reddy ಅವರು ಏನೋ ಒಂದು ಮಾತು ಮಾತಾಡಿ, ನಾವು ಒಂದು ಮಾತು ಮಾತಾಡಿದ್ವಿ ಅಷ್ಟೇ. ಬಿಟ್ಟರೆ ಹೊರಗಡೆ ಬಂದು ಬೇರೆಯವ್ರ ಥರ ಈ ಜಿಲ್ಲೆಯಲ್ಲಿ ಇಂಥವ್ರ ಅಧ್ಯಕ್ಷರಾಗಿದ್ದರೆ ಚಲೋ ಇತ್ತು, ನಮಗೆ ಅಧಿಕಾರ ಕೊಟ್ಟಿಲ್ಲ, ನಿಮಗೆ ಅಧಿಕಾರ ಕೊಟ್ಟಿಲ್ಲ. ನಾವು Janardhan Reddy ಅವರು ವಿಚಾರದಲ್ಲಿ ಯಾವತ್ತು ಕೂಡ ಆ ರೀತಿ ನಾವು ಗೊಂದಲಗಳು ಮಾಡ್ಕೊಳಕ್ ಹೋಗ್ಲಿಲ್ಲ. ಇವತ್ತು ಸಂಧಾನ ಮಾಡೋಂಥ ಪರಿಸ್ಥಿತಿ ಎಲ್ಲಿ ಬಂದಿದೆ? ಏನೋ ಅಕಸ್ಮಾತ್ ಸಂಧಾನ ಮಾಡಬೇಕಾದ್ರೆ ಕೂಡ ನಾವು ಭಾಳ ಭಾಳ ಕ್ಲಿಯರಿಟಿಯಾಗಿ ಹೇಳಿದ್ವಿ. ಸಂಧಾನ ಮಾಡೋಂಥ ಪರಿಸ್ಥಿತಿ ಬಂದರೆ ನಾವು Janardhan Reddy ಅವರು ಒಂದು ಅರ್ಧ ಲೋಟ ಟೀ ಕೊಟ್ಟರೆ ಕೂಡ ಪಾರ್ಟಿ ಹಿತದೃಷ್ಟಿಯಿಂದ, ನಮ್ದು ಯಾವುದು ಸ್ವಾರ್ಥ ಇಲ್ಲ, ಪಾರ್ಟಿ ಹಿತದೃಷ್ಟಿಯಿಂದ ರಾಜಕೀಯವಾಗಿ ಒಂದಾಗೇ ಆಗ್ತೀವಿ. ಅದ್ರಲ್ಲಿ ಏನಿದೆ? ನಾನು ಈ ಒಂದಾಗೋದು, ನಾವು ಒಂದು ಇಲ್ಲ ಅಂದ್ರೆ ಒಂದು ಮಾಡಬೇಕು. ನಾವು ಯಾವತ್ತಿದ್ರು ಕೂಡ ಪಾರ್ಟಿ ನೋಡ್ತೀವಿ. ನಮ್ಮ ವ್ಯಕ್ತಿಗಳ ಬಗ್ಗೆ ಏನೇ ಇದ್ರೆ ಕೂಡ ಪಾರ್ಟಿ ವಿಚಾರ ತಗೊಂಡಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಇವತ್ತು Janardhan Reddy ಅವರಾಗಿರ್ಬೋದು, ನಾವಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಪಾರ್ಟಿ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ಒಂದಾಗಬೇಕಾಗುತ್ತೆ. ಎಲ್ಲರೂ ಒಂದಾಗಂತ Janardhan Reddy ರಾಮುಲವ್ರನ್ನ ಬೇರೆ ಅಲ್ಲಲ್ಲ, ಅವ್ರು ಕೂಡ ಒಂದಾಗಿ ಆಗ್ತಾರ. ಅದ್ರಲ್ಲಿ ಯಾರು ಕೂರ್ಸೋದಂದ್ರೆ ನಮ್ಮಲ್ಲಿ ಯಾವ್ದು ಭಿನ್ನಾಭಿಪ್ರಾಯ ಇಲ್ಲ.
ಶೀಘ್ರದಲ್ಲೇ ಒಂದಾಗ್ತೀರಿ ಸರ್.
ಅವ್ರದ್ದೇ ಆ ರೀತಿ ಮನಸ್ಥಿತಿ ಇದೆ ಅಂತ ಸರ್, janardhan reddy ಅವರು.
ಯಾರ್ದು? ಅಲ್ಲ, janardhan reddy ಅವ್ರದ್ದು ಕೂಡ ಇಲ್ಲ, ಎಲ್ಲಿ ಕೂಡ ಮಾತಾಡಿಲ್ಲಲ್ಲ. ಅವತ್ತಿದ್ದಂಥ ಪರಿಸ್ಥಿತಿಯಲ್ಲಿ ಒಬ್ರಿಗೊಬ್ರು ಬಾಯಿ ಮಾಡ್ಕೊಂಡು ನಿಜ, ಆ ಒಬ್ರಿಗೊಬ್ರು ಬಾಯಿ ಮಾಡ್ಕೊಂಡಂದ್ರೆ ಮತ್ತೆ ಯಾವತ್ತು ಕೂಡ ಬಾಯಿ ಮಾಡ್ಕೊಂಡಿಲ್ಲ. ನಮಗೇನಂತ ಹೇಳಿದ್ರೆ ಅವತ್ತಿದ್ದಂಥ ಪರಿಸ್ಥಿತಿ ಅವರು ಮಾತಾಡೋದು ತಪ್ಪಿತ್ತು, ನಾನು ಮಾತಾಡೋದು ತಪ್ಪಿತ್ತು. ಅದಾದಂಥ ಪರಿಸ್ಥಿತಿಯಲ್ಲಿ ಅಲ್ಲೊಂದು ಕಡೆ ಬಾಯಿ ಮಾಡ್ಕೊಂಡಿವಿ. ಆ ಬಾಯಿ ಮಾಡ್ಕೊಂಡಂತ ಅದೆಲ್ಲ ಮರ್ತೋಗಿವಲ್ಲ. ಪಾರ್ಟಿ ಇವತ್ತು ಒಳ್ಳೆ ಅಧಿಕಾರಕ್ಕೆ ಬರಬೇಕಾದ್ರೆ ನಾವೆಲ್ಲರೂ ಕೂಡ ಒಂದಾಗಬೇಕಾಗಿದೆ. ನಮ್ಮ ಪರ್ಸನಲ್ಗಳು ಏನೇ ಒಂದು ನೂರಾರು ಇರಲಿ, ಅದು ಮುಖ್ಯ ಅಲ್ಲ. ಅಂದ್ರೆ ನಾವೆಲ್ಲರೂ ಕೂಡ ಪಾರ್ಟಿ ಮುಂದಕ್ಕೆ ತಗೊಂಡೋಗ್ಬೇಕು, ಜನರಲ್ಲಿ ಕಾನ್ಫಿಡೆನ್ಸ್ ತುಂಬಬೇಕು. ಅಂದ್ರೆ ಇವರೆಲ್ಲರಿಗೂ ಒಂದಾಗಿ ಅನ್ನೋಂಥ ಜನರಿಗೆ ಒಂದು ಸಂದೇಶವನ್ನು ಕೊಡಬೇಕಾಗಿದೆ. ಪಾರ್ಟಿ ಹಿತದೃಷ್ಟಿಯಿಂದ ಪಾರ್ಟಿ ಒಳ್ಳೇದಾಗಬೇಕನ್ನೋಂಥ ಕಾರಣದಿಂದ ನಮ್ದು ಯಾವುದೇ ವೈಯಕ್ತಿಕವಾದಂತಿಲ್ಲ. ನಂದು janardhan reddy ಅವರು ಬೇರೆ ಯಾವುದೇ ಇಲ್ಲ. ನಾವೆಲ್ಲರಿಗೂ ಒಂದಾಗಿ ಪಾರ್ಟಿ ಕಟ್ಟುವಂಥ ಕೆಲಸ ಎಲ್ಲರೂ ಮಾಡ್ತೀವಿ. sriramulu janardhan reddy ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲರೂ ಕೂಡ ಒಂದು ಮಾಡ್ಬೇಕನ್ನೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. 100% ಚುನಾವಣೆ ಒಳಗಡೆ ಎಲ್ಲರೂ ಒಂದಾಗ್ತೀವಿ, ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತೀವಿ.
ಕೆಲ ತಿಂಗಳಿಂದ ದೂರವಾಗಿದ್ದ ಆಪ್ತ ಮಿತ್ರರು ಮತ್ತೆ ಒಂದಾಗ್ಲಿದ್ದಾರೆ. ಇಲ್ಲಿ ಸಂಧಾನಕ್ಕೆ ನಿಲ್ಬೇಕಾದವರು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಆದ್ರೆ ಇಲ್ಲಿ ಸಂಧಾನಕ್ಕೆ ನಿಂತಿದ್ದು ಕೇಂದ್ರ ಸಚಿವ ವಿ ಸೋಮಣ್ಣ. ಈಗಾಗಲೇ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸ್ತಾರೆ ಅನ್ನೋ ಚರ್ಚೆ ದೊಡ್ಡದಾಗಿ ನಡೀತಾ ಇದೆ. ಈ ಬೆನ್ನಲ್ಲೇ ಸೋಮಣ್ಣ ಸಂಧಾನಕ್ಕೆ ನಿಂತಿರೋದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ವಿಜಯೇಂದ್ರ ಜಾಗಕ್ಕೆ ಸೋಮಣ್ಣ ಬರ್ತಾರೋ ಅನ್ನೋ ಚರ್ಚೆ ಈಗಾಗಲೇ ಶುರುವಾಗಿದೆ. ಈಗ ರೆಡ್ಡಿ ರಾಮುಲು ನಡುವಿನ ಸಂಧಾನಕ್ಕೆ ನಿಂತಿರೋದು ನೋಡಿದ್ರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನ ಕಳೆದುಕೊಳ್ತಾರೆ ಅನ್ನೋ ಅನುಮಾನ ದಟ್ಟವಾಗಿದೆ. ಈಗಾಗಲೇ ಇದರ ಬಗ್ಗೆ ಸಾಲು ಸಾಲು ಸಭೆ ಚರ್ಚೆಗಳು ಆಗ್ತಾ ಇದ್ದು ಮುಂದೇನಾಗುತ್ತೆ ಅಂತ ಕಾದು ನೋಡ್ಬೇಕಿದೆ.